ಪರಶುರಾಮ ಅವತಾರ ಆಗ್ಲಿಕ್ಕೆ ಕಾರಣ ಏನು? ಕಾರಣ ಏನು ಅಂತಂದ್ರೆ, ಭಗವಾನ್ ವಿಷ್ಣುವಿನ ಕೈಯಲ್ಲಿ ಸುದರ್ಶನ ಚಕ್ರ ಇರ್ತದ ರೀ. ಏನಿರ್ತದ ರೀ? ಸುದರ್ಶನ ಚಕ್ರ. ಆ ಸುದರ್ಶನ ಚಕ್ರಕ್ಕೆ ಅಹಂಕಾರ ಬಂತು. ಏನಂತ ಅಹಂಕಾರ ಬಂತು ಅಂತಂದ್ರೆ, ಜಯ ಮಂಗಲಂ ಜಯ ನಮಃ ಪಾರ್ವತಿ, ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಅರಣ್ಯ ಸಿದ್ದೇಶ್ವರ ಮಹಾರಾಜ್ ಕಿ, ಜಗಜ್ಜನನಿ ದುರ್ಗಾ ಮಾತಾ ಕಿ. ಭಗವಾನ್ ವಿಷ್ಣು ನನ್ನ ಸಹಾಯದಿಂದಲೇ ಮಹಾನ್ ದೊಡ್ಡ ದೊಡ್ಡ ರಾಕ್ಷಸರನ್ನ ಸಂಹಾರ ಮಾಡಿದ್ದಾನೆ. ನನ್ನ ಸಹಾಯ ಇರಲಾರದೆ ವಿಷ್ಣು ಭಗವಂತ ಯಾವ ರಾಕ್ಷಸರನ್ನು ಕೊಲ್ಲಕ್ ಸಾಧ್ಯ ಇಲ್ಲ ಅನ್ನೋ ಅಹಂಕಾರ ಸುದರ್ಶನ ಚಕ್ರಕ್ಕೆ ಬಂತು. ಬಂದಾಗ ಶ್ರೀಮನ್ನಾರಾಯಣನಿಗೆ ಗೊತ್ತಾಯಿತು. ಶ್ರೀಮನ್ನಾರಾಯಣ ಹೇಳಿದ, ಹೇ ಸುದರ್ಶನ, ನಿನ್ನ ಸಹಾಯದಿಂದಲೇ ನಾನು ಅನೇಕ ರಾಕ್ಷಸರನ್ನ ಸಂಹಾರ ಮಾಡಿದ್ದೇನೆ. ನಾನು ಇರಲಾರದೆ ಯಾವ ರಾಕ್ಷಸರನ್ನೂ ಕೂಡ ಸಂಹಾರ ಮಾಡುವುದಿಲ್ಲ ವಿಷ್ಣು ಅನ್ನೋ ಅಹಂಕಾರ ನಿಂಗೆ ಸೂಕ್ಷ್ಮವಾಗಿ ಬಂದದ, ಬರಲಿ. ನೀನು ಏನು ಮಾಡು ಅಂತಂದ್ರೆ ಕಾರ್ತಿವೀರ್ಯಾರ್ಜುನನಾಗಿ ಹುಟ್ಟುವಂತ ಯಾವ ವಿಷ್ಣು ಭಗವಂತ ಸುದರ್ಶನ ಚಕ್ರಕ್ಕೆ ಹೇಳ್ತಾನೆ. ಹೇಳಿದಾಗ ಆ ಸುದರ್ಶನ ಚಕ್ರ ಕಾರ್ತಿವೀರ್ಯಾರ್ಜುನನಾಗಿ ಹುಟ್ಟುತ್ತಾನೆ. ಶ್ರೀಮನ್ ನಾರಾಯಣ ಜಮದಗ್ನಿ ಮತ್ತು ರೇಣುಕಾ ಮಾತೆಯ ಉದರದಿಂದ ಪರಶುರಾಮರಾಗಿ ಅವತಾರ ಮಾಡ್ತಾರೆ. ಮುಂದೆ ಭಗವಾನ್ ಶಂಕರನನ್ನೇ ಗುರುಗಳನ್ನಾಗಿ ಮಾಡಿಕೊಂಡು ಅವರಿಂದ ಧನುರ್ವಿದ್ಯೆಗಳನ್ನು ಕಲಿತಾರೆ. ಕಲಿತ ಮೇಲೆ ಭಗವಾನ್ ಶಂಕರ ಪರಶು ಅಂತಂದ್ರೆ ಒಂದು ಕೊಡಲಿಯನ್ನ ಯಾವ ರಾಮನಿಗೆ ಕೊಟ್ಟಾಗ ಆಗಿನಿಂದಲೇ ಜಮದಗ್ನಿ ಮತ್ತು ರೇಣುಕಾ ಮಾತೆಯ ಮಗನಾದ ರಾಮನಿಗೆ ಪರಶುರಾಮ ಅನ್ನೋ ಹೆಸರು ಬರ್ತದ. ಪರಶುರಾಮನ ತಂದೆಯಾಗಿರ್ತಕ್ಕಂಥ ಜಮದಗ್ನಿ ಮಹರ್ಷಿಗೆ ವಸಿಷ್ಠ ಮಹರ್ಷಿಗಳು ಒಂದು ಕಾಮಧೇನುವನ್ನು ಕೊಟ್ಟಿರ್ತಾರೆ. ಹೇ ಜಮದಗ್ನಿ, ನಿನ್ನ ಆಶ್ರಮದಲ್ಲಿ ಸಾಕಷ್ಟು ವಟುಗಳಿದ್ದಾರೆ. ವಟುಗಳಂತಂದ್ರೆ ಅಧ್ಯಾತ್ಮ ವಿದ್ಯೆಯನ್ನ ಕಲಿತಕ್ಕಂಥ ಆ ಗುರುಕುಲದಲ್ಲಿ ಸಾಕಷ್ಟು ಸಾಧಕರಿದ್ದಾರೆ. ಅವರಿಗೋಸ್ಕರವಾಗಿ ಹಾಲು ಬೇಕಾಗ್ತದೆ, ಇನ್ನೂ ಅನೇಕ ಭೋಜನಾದಿಗಳು ಬೇಕಾಗ್ತದೆ. ಅದಕ್ಕಾಗಿ ಈ ಕಾಮಧೇನುವನ್ನು ನಿನ್ನ ಹತ್ರ ಇಟ್ಟುಕೋ ಅಂತ ಹೇಳಿದರು.
ಹೇಳಿದಾಗ ಆ ವಸಿಷ್ಠರು ಕೊಟ್ಟಿರುವ ಕಾಮಧೇನುವನ್ನ ಜಮದಗ್ನಿ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ಇಟ್ಟುಕೊಳ್ತಾರೆ. ಇಟ್ಟುಕೊಂಡಾಗ ಕಾರ್ತವೀರ್ಯಾರ್ಜುನ ಒಂದು ದಿನ ಆ ಆಶ್ರಮಕ್ಕೆ ಬರ್ತಾನೆ. ಯಾರ ಆಶ್ರಮಕ್ಕೆ? ಜಮದಗ್ನಿ ಮತ್ತು ರೇಣುಕಾ ಮಾತೆಯ ಆಶ್ರಮಕ್ಕೆ ಬರ್ತಾರೆ. ಜಮದಗ್ನಿ ಮಹರ್ಷಿಗಳು ಏನ್ ಮಾಡಿದ್ರು ಅಂತಂದ್ರೆ, ಒಬ್ಬ ಮಹಾರಾಜ ನನ್ನ ಆಶ್ರಮಕ್ಕೆ ಬಂದಿದ್ದಾನಂತ ತಿಳ್ಕೊಂಡ ರಾಜನಿಗೆ ಯೋಗ್ಯವಾಗಿರ್ತಕ್ಕಂಥ ಆತನ ಒಂದು ಸ್ಥಾನಮಾನಕ್ಕ ಯೋಗ್ಯವಾಗಿರ್ತಕ್ಕಂಥ ಅಲ್ಲಿ ಯಾವ ಒಂದು ಕುಂದ್ರಲಿಕ್ಕೆ ಪೀಠವನ್ನ ಭೋಜನವನ್ನ ತಯಾರು ಮಾಡಿದ್ರು ಜಮದಗ್ನಿ ಮಹರ್ಷಿಗಳು. ಹೇಗೆ ತಯಾರು ಮಾಡಿದ್ರು ಅಂತಂದ್ರೆ, ವಸಿಷ್ಠ ಮಹರ್ಷಿಗಳು ಕೊಟ್ಟಿರ್ತಕ್ಕಂಥ ಕಾಮಧೇನುವನ್ನ ಪೂಜೆಯನ್ನು ಮಾಡಿದರು. ಪೂಜೆಯನ್ನು ಮಾಡಿ ಆ ಕಾಮಧೇನುವಿನ ಹತ್ರ ಹೋಗಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾರೆ, ಹೇ ಕಾಮಧೇನು, ಹೇ ನಂದಿನಿ ಮಾತಾ, ನನ್ನ ಆಶ್ರಮಕ್ಕೆ ಒಬ್ಬ ಮಹಾರಾಜ ಬಂದಿದ್ದಾನೆ, ಕಾರ್ತವೀರ್ಯಾರ್ಜುನ ಬಂದಿದ್ದಾನೆ. ಆತನ ಒಂದು ರಾಜನ ಒಂದು ಸ್ಥಾನಮಾನಕ್ಕನುಗುಣವಾಗಿ ಆತನಿಗೆ ಭೋಜನಾದಿಗಳನ್ನು ನಾನು ಮಾಡಿಸ್ಬೇಕಾಗಿದೆ, ಅದಕ್ಕಾಗಿ ಆತನಿಗೆ ಭೋಜನಗಳನ್ನು ನೀನು ಕರುಣಿಸು ಅಂತ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ತಾರೆ ಜಮದಗ್ನಿ ಮಹರ್ಷಿಗಳು. ಪ್ರಾರ್ಥನೆಯನ್ನು ಮಾಡಿದಾಗ ಆ ಕಾಮಧೇನು ತನ್ನಿಂದ ಎಲ್ಲ ಆಸನಗಳನ್ನು, ರಾಜ ಕುಳಿತು ಊಟ ಮಾಡ್ತಕ್ಕಂಥ ಆಸನಗಳಿರ್ತಾವ, ಆ ಎಲ್ಲ ಆಸನಗಳನ್ನು ಅನೇಕ ಮೃಷ್ಟಾನ್ನ ಭೋಜ ಭೋಜನಗಳನ್ನು ಆ ಕಾಮಧೇನು ಕಳಿಸ್ಕೊಡ್ತದ. ರಾಜ ವಿಚಾರ ಮಾಡಿದ, ಯಾರು? ಕಾರ್ತವೀರ್ಯಾರ್ಜುನ. ವಿಚಾರ ಮಾಡಿ ಈ ಒಬ್ಬ ಸಾಧು ಗುಡಿಸಲಿನಲ್ಲಿ ಇದಾನ, ಇಷ್ಟೆಲ್ಲ ರಾಜಭೋಗದ ವೈಭವ ಎಲ್ಲವೂ ಊಟ ಬಂದದ ಅಂದ ಮ್ಯಾಗ ಏನಿರ್ಬೇಕಿದ್ರ ಮಹತ್ವ ಅಂತ ರಾಜ ಊಟ ಆದ್ಮ್ಯಾಗ ಎಲ್ಲ ಸತ್ಕಾರ ಆದ್ಮ್ಯಾಗ ಜಮದಗ್ನಿ ಮಹರ್ಷಿಯನ್ನ ಕೇಳ್ತಾನೆ. ಕೇಳಿದಾಗ ಆ ಮಹರ್ಷಿಗಳು ಹೇಳಿದ್ರು, ಹೇ ಮಹಾರಾಜ, ನಿನಗ ರಾಜ ಯಾವ ಅತಿಥಿ ಸಿಗಬೇಕಾಗಿತ್ತು ಅಂತಂದ್ರೆ ಈ ಕಾಮಧೇನುವಿಂದ ಸಿಕ್ಕ್ಯದ ಅಂತ ಮಹರ್ಷಿಗಳು ಹೇಳಿದಾಗ ಆ ಕಾರ್ತವೀರ್ಯಾರ್ಜುನ ಏನ್ ಮಾಡ್ತಾನಂತಂದ್ರೆ ಆ ಕಾಮಧೇನುವನ್ನ ಒಯ್ಯಬೇಕು, ನನ್ನ ಅರಮನೆಯೊಳಗೆ ಇಟ್ಟುಕೊಳ್ಬೇಕು ಅಂತ ಮನಸ್ಸು ಮಾಡ್ತಾನೆ. ಮನಸ್ಸು ಮಾಡಿ ಜಮದಗ್ನಿ ಮಹರ್ಷಿಗಳನ್ನ ಕೇಳ್ತಾನೆ, ಹೇ ಮಹರ್ಷಿ, ಈ ನಿನ್ನ ಕಾಮಧೇನುವನ್ನ ನನಗೆ ಕೊಟ್ಬಿಡು, ನನ್ನ ಅರಮನೆಯೊಳಗ ನಾನು ಇಟ್ಟುಕೋತೀನಿ ಅಂತ ಹೇಳಿದಾಗ, ಇಲ್ಲ, ಅದು ಹಾಗೆಲ್ಲ ಕೊಡಕ್ಕೆ ಬರುವುದಿಲ್ಲ, ಅದು ಆಶ್ರಮದಲ್ಲೇ ಇರಬೇಕು, ಅದು ಅರಮನೆಯಲ್ಲಿ ಇರುವಂಥದ್ದಲ್ಲ ಅಂತ ಜಮದಗ್ನಿ ಮಹರ್ಷಿಗಳು ಹೇಳಿದ್ರು ಕೂಡ ರಾಜ ಕೇಳುವುದಿಲ್ಲ. ಕೇಳದೇ ಇರುವಾಗ ರಾಜ ಏನ್ ಮಾಡ್ತಾನಂತಂದ್ರ ಆ ಕಾಮಧೇನುವನ್ನ ಬಲಾತ್ಕಾರವಾಗಿ ತನ್ನ ಅರಮನೆಗೆ ಒಯ್ಬೇಕು ಅಂತ ಹೋಗ್ತಾನ. ಹೋದಾಗ ಜಮದಗ್ನಿ ಮಹರ್ಷಿಗಳು ಏನ್ ಮಾಡ್ತಾರಂತಂದ್ರ, ಹೇ ನಂದಿನಿ ಮಾತೆ, ಹೇ ಕಾಮಧೇನು, ನನ್ನಿಂದ ಎಷ್ಟು ಸಾಧ್ಯದಲ್ಲ ಅಷ್ಟು ನಿನ್ನನ್ನು ರಕ್ಷಣೆಯನ್ನು ಮಾಡಿದ್ದೀನಿ, ಇನ್ನು ಮ್ಯಾಗ ನಿನ್ನ ರಕ್ಷಣೆಯನ್ನ ನೀನ ಮಾಡ್ಕೋವಂತೆ ಕಾಮಧೇನುವಿನ ಹತ್ರ ಕೇಳ್ಕೊಳ್ತಾರೆ. ವೀರ್ಯಾರ್ಜುನ ಆ ನಂದಿನಿಯನ್ನು ಒಯ್ಬೇಕನ್ನುವಷ್ಟರಲ್ಲಿಯೇ ಆ ನಂದಿನಿಯನ್ನು ಮುಟ್ಟಾಕ ಆತನಿಗೆ ಆಗುವುದಿಲ್ಲ. ಆ ನಂದಿನಿಯಿಂದ, ಆ ಕಾಮಧೇನುವಿನಿಂದ ಸೋತು ಆತ ತನ್ನ ಅರಮನೆಗೆ ಹೋಗ್ತಾನೆ. ಆದ್ರೆ ಸೋತು ಸುಮ್ಮನೆ ಕುಂದ್ರುದಿಲ್ಲ ರಾಜ. ಒಂದು ದಿನ ಏನ್ ಮಾಡ್ತಾನಂತಂದ್ರೆ ಆ ಕಾಮಧೇನುವನ್ನ ಒಯ್ಲಿಕ್ಕೆ ಬರ್ತಾನೆ. ಆ ಜಮದಗ್ನಿ ಮಹರ್ಷಿಯನ್ನ ಕೊಂದು ಕಾಮಧೇನುವನ್ನು ಒಯ್ತಾನೆ, ತನ್ನ ಅರಮನೆಯಲ್ಲೇ ಕಟ್ಕೊಳ್ತಾನೆ. ಕಟ್ಟುಕೊಂಡಾಗ ಆಗ ಪರಶುರಾಮರು ಇರುವುದಿಲ್ಲ ಆಶ್ರಮದಲ್ಲಿ. ಇಲ್ಲದೆ ಇರುವಾಗ ಜಮದಗ್ನಿಯನ್ನ ಯಾವಾಗ ಸಂಹಾರ ಮಾಡಿ ರಾಜ ಕಾಮಧೇನು ಹೋದೋ ಆವಾಗ ರೇಣುಕಾ ಮಾತೆ ಪರಶುರಾಮ ಅಂತ ಜೋರಾಗಿ ಕೂಗುತ್ತಾಳೆ. ತಾಯಿಯ ಧ್ವನಿಯನ್ನು ಕೇಳಿದ ಪರಶುರಾಮರು ಓಡಿ ಬಂದು ನೋಡ್ತಾರೆ, ಜಮದಗ್ನಿ ಮಹರ್ಷಿಗಳು ಅಲ್ಲಿ ಪ್ರಾಣ ತ್ಯಾಗ ಮಾಡಿ ಬಿದ್ದಿದ್ದಾರೆ. ಇದು ಹೇಗಾಯ್ತು ಅಂತ ತನ್ನ ತಾಯಿಯನ್ನು ಕೇಳ್ತಾನೆ ಪರಶುರಾಮರು. ಕೇಳಿದಾಗ ಅಲ್ಲಿ ನಡೆದಿರುವ ಎಲ್ಲ ಘಟನೆಯನ್ನ ಮಾತೆ ರೇಣುಕಾದೇವಿ ತನ್ನ ಮಗನಿಗೆ ಹೇಳ್ತಾಳೆ. ಪರಶುರಾಮರು ಕಾರ್ತವೀರ್ಯಾರ್ಜುನ ಜೊತೆಲಿ ಯುದ್ಧಕ್ಕೆ ಹೋಗ್ತಾರೆ. ಆ ಕಾರ್ತವೀರ್ಯಾರ್ಜುನಿಗೆ ಸಾವಿರ ಕೈಗಳಿರ್ತಾವ. ಎಷ್ಟು ಕೈ ಇರ್ತಾವ್ರಿ? ಸಾವಿರ ಕೈಗಳಿರ್ತಾವ. ಆ ಎಲ್ಲಾ ಕೈಗಳನ್ನ ತನ್ನ ಕೊಡಲಿಯಿಂದ ಕತ್ತರಿಸಿ ಒಗೆದು ಹಾಕ್ಬಿಡ್ತಾನೆ ಪರಶುರಾಮ. ಭಗವಾನ ಪರಶುರಾಮರು ಕಾರ್ತವೀರ್ಯಾರ್ಜುನ ಸಹಸ್ರ ಕೈಗಳನ್ನ ಕತ್ತರಿಸಿ ಆ ಕಾರ್ತವೀರ್ಯಾರ್ಜುನನ್ನು ಕೂಡ ಕೊಡಲಿಯಿಂದ ಸಂಹಾರ ಮಾಡಿಬಿಡ್ತಾನೆ. ಪರಶುರಾಮರು ವಿಚಾರ ಮಾಡ್ತಾರೆ, ಈ ದುಷ್ಟರಾಗಿರ್ತಕ್ಕಂಥ ಕ್ಷತ್ರಿಯರು ಭೂಮಿ ಮೇಲೆ ಇರಬಾರ್ದು ಅಂತ ತಿಳ್ಕೊಂಡ ಇಡೀ ಭೂಮಂಡಲವನ್ನೇ ಇಪ್ಪತ್ತೊಂದು ಬಾರಿ ಸುತ್ತ ಹಾದು ಎಲ್ಲಾ ಕ್ಷತ್ರಿಯರನ್ನ ಸಂಹಾರ ಮಾಡಿಬಿಡ್ತಾರೆ. ಕಾರ್ತವೀರ್ಯಾರ್ಜುನ ದೇಹತ್ಯಾಗ ಮಾಡಿದ. ದೇಹತ್ಯಾಗ ಮಾಡಿ ಅಲ್ಲಿ ಸುದರ್ಶನ ಚಕ್ರ ಆಗಿ ವೈಕುಂಠಕ್ಕೆ ಹೋಗ್ತಾನೆ. ಯಾರು? ಕಾರ್ತವೀರ್ಯಾರ್ಜುನ. ಅಲ್ಲಿ ಹೋಗಿ ತನ್ನ ಕ್ಷಮೆಯನ್ನು ಕೇಳ್ತಾ ಇದ್ದಾನೆ, ಹೇ ನಾರಾಯಣ, ನನ್ನಲ್ಲಿ ಅಹಂಕಾರ ಬಂದಿತ್ತು, ನಾನು ಇರಲಾರದೆ ವಿಷ್ಣು ಭಗವಂತ ಯಾವ ರಾಕ್ಷಸರನ್ನು ಕೂಡ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನಲ್ಲಿ ಅಹಂಕಾರ ಬಂದಿತ್ತು. ಆದರೆ ನಿನ್ನ ಮನಸ್ಸು ಮಾಡಿದ್ರೆ ಹೇಗಾದರೂ ಕೂಡ ಆ ರಾಕ್ಷಸರನ್ನು ನೀನು ಸಂಹಾರ ಮಾಡೇ ತೀರ್ತೀಯ, ಅದಕ್ಕಾಗಿ ನನ್ನನ್ನು ಕ್ಷಮಾ ಮಾಡುವಂತ ಕೃಷ್ಣನ ದೇವ ಶ್ರೀಮನ್ ನಾರಾಯಣನನ್ನ ಕೇಳ್ಕೊಳ್ತಾನೆ.
ಅದಕ್ಕಾಗಿ ಮನುಷ್ಯನಿಗೆ ಅಹಂಕಾರ ಒಳ್ಳೆಯದಲ್ಲ. ನೀವು ಏನೇ ಮಾಡಿ ಜೀವನದಲ್ಲಿ ಪರೋಪಕಾರ, ದಾನ, ಧರ್ಮ ಏನೇ ಮಾಡಿದ್ರು ಕೂಡ ನಾನು ಮಾಡಿದ್ದೇನೆ ಅನ್ನೋದು ಅಹಂಕಾರ ಬಂತು ಅಂತಂದ್ರೆ ನೀವು ಮಾಡಿರ್ತಕ್ಕಂಥ ಪರೋಪಕಾರ, ನೀವು ಮಾಡಿರ್ತಕ್ಕಂಥ ಪೂಜಾ ಫಲ, ನೀವು ಮಾಡಿರ್ತಕ್ಕಂಥ ಈ ಸತ್ಸಂಗ, ನೀವು ಮಾಡಿರ್ತಕ್ಕಂಥ ದಾನ, ಅದು ಮಾಡಿದೆ ನಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದ ನೆನ್ನದಿರ ಲಿಂಗಕ್ಕೆ, ಮಾಡಿದ ನೆನ್ನದಿರ ಜಂಗಮಕ್ಕೆ. ಜ ಅಂದ್ರೆ ಜನನ, ಮ ಅಂದ್ರೆ ಮರಣ, ಗ ಅಂತಂದ್ರೆ ಹುಟ್ಟೋದು ಸಾಯೋದು. ಹೂ ಹುಟ್ಟು ಸಾವನ್ನ, ಜನನ ಮರಣಗಳನ್ನ ಗೆದ್ದವನಿಗೆ ಜಂಗಮ ಅಂತ ಕರ್ಕೊಂಡು ಬರ್ತಾರೆ. ಅಂತಹ ಸಾಧು ಮಹಾತ್ಮನಿಗೆ, ಅಂತಹ ಒಬ್ಬ ಜಂಗಮನಿಗೆ, ಅಂತಹ ಒಬ್ಬ ಮಹಾಪುರುಷನಿಗೆ ನೀನು ದಾನ ಮಾಡಿದಿ ಅಂತಂದ್ರೆ, ಆಮ್ಯಾಗ ಮಾಡಿಕೆರೆ ನಾನು ಮಾಡಿದ್ದೀನಿ ಅಂತಂದಂದ್ರೆ ನೀ ಕೊಟ್ಟಿರ್ತಕ್ಕಂಥ ದಾನ, ಪರೋಪಕಾರ, ಸತ್ಸಂಗ ಎಲ್ಲವೂ ಕೂಡ ಹೊಳೆಯಾಗ ಮನುಷ್ಯನ ತೊಳೆದಂಗ ಆಗ್ತದ, ಎಲ್ಲವೂ ನಿಷ್ಫಲ ಆಗ್ತದ. ಮಾಡಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿಬಿಡ್ರಿ. ಅಹಂಕಾರ ಒಳ್ಳೆಯದಲ್ಲ ಮನುಷ್ಯನಿಗೆ.